ನಮಸ್ತೆ, ತವರು ಮನೆಗೆ ಸ್ವಾಗತ. ಎಲ್ಲರೂ ಕೇಳ್ತಾ ಇದ್ರಿ ಏನಿದು ತವರು ಮನೆ, ಏನಿದು ತವರು ಮನೆ ಅಂತ. ಬನ್ನಿ, ಈ ತವರು ಮನೆಯನ್ನ ಪರಿಚಯ ಮಾಡ್ಕೊಡ್ತೀನಿ. ಇವರು ತವರು ಮನೆಯ ತಾಯಿ ದುರ್ಗಾ ಪರಮೇಶ್ವರಿ ಅಮ್ಮನವರು. ತವರು ಮನೆಯಲ್ಲಿ ತಾಯಿಯನ್ನ ನೋಡಿದ್ರಿ, ಇನ್ನು ಯಾರೆಲ್ಲ ಇದ್ದಾರೆ ಅಂದ್ರೆ ತವರು ಮನೆಯಲ್ಲಿ ವಿಘ್ನೇಶ್ವರ ಇದ್ದಾರೆ, ಸುಬ್ರಹ್ಮಣ್ಯ ಇದ್ದಾರೆ. ಇನ್ನು ಈ ತವರು ಮನೆಯಲ್ಲಿ ನಾಗದೇವತೆ ಹಚ್ಚ ಹಸಿರಿನ ಮಧ್ಯೆ ಈ ಒಂದು ಹಣ್ಣುಗಳ ರಾಶಿಯನ್ನ ಪ್ರಕೃತಿಯೇ ಅವರಿಗೆ ನೈವೇದ್ಯವನ್ನು ಕೊಡ್ತಾ ಇರುವಂತಹ ರೀತಿಯಲ್ಲಿ ಇರುವಂತಹ ಈ ಒಂದು ನಾಗರಕಲ್ಲಿನ ಮಂಟಪ ತುಂಬಾ ಚೆನ್ನಾಗಿದೆ. ಸಾಮಾನ್ಯವಾಗಿ ಯಾರೇ ಬಂದ್ರೂ ಇಲ್ಲಿ ಕುತ್ಕೊಳ್ಳೋಕೆ ತುಂಬಾ ಇಷ್ಟಪಡ್ತಾರೆ, ಅಷ್ಟು ಸೊಗಸಾಗಿ ಸುಂದರವಾಗಿದೆ ಈ ಜಾಗ. ಇನ್ನು ತವರು ಮನೆಯಲ್ಲಿರುವಂತದ್ದು ಎರಡು ಗರ್ಭಗುಡಿ, ಒಂದು ದುರ್ಗಾ ಪರಮೇಶ್ವರಿ ಅಮ್ಮನವರು, ಇನ್ನೊಂದು ಪ್ರಯಾಗೇಶ್ವರಿ ಅಮ್ಮನವರು. ಒಂದು ಗರ್ಭಗುಡಿಗೆ ಬಾಗಿಲೇ ಇಲ್ಲ, ಇನ್ನೊಂದು ಗರ್ಭಗುಡಿಯ ಬಾಗಿಲನ್ನ ತೆಗೆಯೋದೇ ಇಲ್ಲ. ಇವೆರಡು ಕೂಡ ಇಲ್ಲಿನ ವಿಶೇಷ. ಈ ತವರು ಮನೆಯ ಒಂದು ಶಿರೋಭಾಗದಲ್ಲಿ ದುರ್ಗಾ ಪರಮೇಶ್ವರಿ ಅಮ್ಮನವರು ಇದ್ರೆ, ಪಾದದ ಭಾಗದಲ್ಲಿ ಪ್ರಯಾಗೇಶ್ವರಿ ಮತ್ತೆ ನಾಗರ ಕಲ್ಲುಗಳು. ಸೊ ಇದೊಂದು ವಾಸ್ತು ಪ್ರಕಾರವಾಗಿಯೂ ಕೂಡ ತುಂಬಾ ಶಾಸ್ತ್ರೋಕ್ತವಾಗಿ ಇದೆ ಈ ಒಂದು ತವರು ಮನೆ. ಈ ತವರು ಮನೆಯಲ್ಲಿ ಇನ್ನೇನೆಲ್ಲ ಇದೆ ಅನ್ನೋದನ್ನ ಪರಿಚಯ ಮಾಡಿಕೊಡ್ತೀನಿ. ಇನ್ನು ಈ ತವರು ಮನೆ ಏನಪ್ಪ ಈ ತವರು ಮನೆ ಅಂದ್ರೆ ಕೃಷಿ, ಆಯುರ್ವೇದ, ಆಧ್ಯಾತ್ಮ ಈ ಮೂರು ತತ್ವಗಳನ್ನ ಒಳಗೊಂಡಿರುವಂತ ಈ ತವರು ಮನೆಯಲ್ಲಿ ಏನೆಲ್ಲ ಇದೆ ಅಂದ್ರೆ ನೂರಾರು ಬಗೆಯ ಹಣ್ಣಿನ ಗಿಡಗಳಿದೆ, ಜೇನಿದೆ. ಸೊ ಎಲ್ಲಾ ತರದ್ದು ತವರು ಮನೆ ಅಂದ್ರೆ ಒಂದು ಹಾಡಲ್ಲಿ ಹೇಳ್ತಾ ಇದ್ರು, ಆಲೆ ಆಡುತ್ತವೆ, ಗಾಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿತಾವೆ ಅಂತ. ನವಿಲು ಸಾರಂಗವನ್ನ ಬಿಟ್ಟು ಇನ್ನೆಲ್ಲ ರೀತಿಯ ಪಕ್ಷಿಗಳು ಕೂಡ, ಪಕ್ಷಿಗಳ ಇಂಚರ ಇಲ್ಲಿರುತ್ತೆ. ಎಲ್ಲಾ ರೀತಿಯ ಹಣ್ಣುಗಳು ಕೂಡ ಇಲ್ಲಿ ಕಂಡು ಬರುತ್ತೆ. ವಿದೇಶಿಯ ತಳಿಗಳು, ನಮ್ಮ ದೇಶದ ಮೂಲ ತಳಿಗಳು, ಇಂತಹದ್ದೆಲ್ಲ. ಜೊತೆಗೆ ನೋಡಬಹುದು ಜೇನು ಸಾಕಾಣಿಕೆಯನ್ನು ಕೂಡ ಮಾಡಿದ್ದೀವಿ. ಈ ಒಂದು ತವರು ಮನೆಯಲ್ಲಿ ಜೇನುಗಳಿಗೂ ಕೂಡ ಜಾಗ ಇದೆ. ಇದು ನಮ್ಮ ಅಮೃತ್ ಮಹಲ್ ಗೋಶಾಲೆ. ಬನ್ನಿ, ನಮ್ಮ ಗೋಶಾಲೆಯ ಪರಿಚಯವನ್ನ ಮಾಡ್ಕೊಡ್ತೀನಿ. ನಮ್ಮ ವಿಶೇಷವಾದಂತಹ ಅಮೃತ್ ಮಹಲ್ ಗೋಶಾಲೆ. ಈ ಗೋಶಾಲೆಯಲ್ಲಿರುವಂತಹ ನಮ್ಮ ಗೋವುಗಳಿಗೆ ಎಲ್ಲವಕ್ಕೂ ಕೂಡ ತನ್ನದೇ ಆದ ಒಂದು ವಿಶೇಷವಾದ ಹೆಸರನ್ನು ಕೊಟ್ಟಿದ್ದೀವಿ. ಜಾಬಾಲಿ, ನಂದಿನಿ, ವೈಷ್ಣವಿ, ಶಾಂಭವಿ, ಭೈರವಿ, ನಂದಿ, ದುರ್ಗಾ, ಚುಂಚ, ಕೆಂಚ, ಗೌರಿ ಅಂತ. ಇನ್ನು ಈ ಅವುಗಳ ಗುಣಗಳಿಗೆ ತಕ್ಕಂತೆ ಹೆಸರನ್ನು ಕೊಟ್ಟಿದ್ದೀವಿ. ಭೈರವಿ ಹೆಸರಿಗೆ ತಕ್ಕಂತೆ ತುಂಬಾ ಕೋಪಿಷ್ಠೆ. ಸೊ ಇನ್ನು ವೈಷ್ಣವಿ ನಾಚಿಕೆ ಸ್ವಭಾವದವಳು. ಜಾಬಾಲಿ ದುರ್ಗಾದೇವಿ ಮೊದಲು ಜಾಬಾಲಿ ಮಹರ್ಷಿಗಳಿಗೆ ಒಲಿದು ಬಂದದ್ದು ನಂದಿನಿ ನದಿಯ ಒಂದು ಮಡಿಲಿನಿಂದ, ನಂದಿನಿ ನದಿಯ ಕಟಿಯಿಂದ. ಅದಕ್ಕೋಸ್ಕರ ಅವರಿಗೆ ನಂದಿನಿ ಅಂತ ಇಟ್ಟಿದ್ದೀವಿ. ಇನ್ನು ಈ ಗೋಶಾಲೆ ತುಂಬಾ ವಿಶೇಷವಾಗಿದೆ.
ಏನು ಅಂತಂದ್ರೆ ಇಲ್ಲಿ ಅಗ್ನಿಹೋತ್ರವನ್ನ ಮಾಡ್ತೀವಿ. ಆ ಹಸುವಿನ, ನಾಟಿ ಹಸುವಿನ ಸಗಣಿ ಮತ್ತೆ ತುಪ್ಪವನ್ನ ಬಳಸಿ. ಆ ಒಂದು ಹೊಗೆ ಮೇಲೆ ಹೋದಾಗ ಮೇಲೆ ನೋಡ್ಬೋದು, ಮೇಲೆಲ್ಲ ಬಿದಿರನ್ನ ಹಾಕಿದೀವಿ. ಈ ಒಂದು ಹೊಗೆ ಅದ್ರ ಮುಖಾಂತರ ಮೇಲೆ ಹೋದಾಗ ಮೇಲೆ ಕುಳಿತು ಧ್ಯಾನ ಮಾಡೋದಕ್ಕೆ ತುಂಬಾ ಪ್ರಶಸ್ತವಾದಂತಹ ಜಾಗ ಇದು. ಇನ್ನು ಈ ಗೋಶಾಲೆಗೆ ಮೇಲಿಂದ ಹೋಗ್ಬೋದು. ಮೇಲೆ ಒಂದು ಗೋಶಾಲೆಯ ಮೇಲೆ ನಿಂತ್ಕೊಂಡ್ರೆ ಇಡೀ ತವರು ಮನೆ ತುಂಬಾ ಸುಂದರವಾಗಿ ಕಾಣುತ್ತೆ. ಬನ್ನಿ ಗೋಶಾಲೆಯ ಮೇಲೆ ಹೋಗೋಣ. ಈ ಗೋಶಾಲೆಯ ಮೇಲಿಂದ ನಿಂತ್ಕೊಂಡು ನೋಡಿದ್ರೆ ಇಡೀ ನಮ್ಮ ತವರು ಮನೆ ಅತಿ ಸುಂದರವಾಗಿ ಕಾಣುತ್ತೆ. ನೋಡ್ಬೋದು ಈ ತವರು ಮನೆಯನ್ನ, ಇಡೀ ನಮ್ಮ ತವರು ಮನೆ ಸಂಪೂರ್ಣವಾಗಿ ಕಾಣುತ್ತೆ ಇಲ್ಲಿಂದ. ಬನ್ನಿ ಇದೆ, ಹತ್ತಿ ಇದೆ, ಮುಸುಗೆ ಇದೆ, ಎಕ್ಕ ಇದೆ, ಹರಳಿ ಇದೆ, ಮತ್ತೆ ದರ್ಬೆ ಎಲ್ಲವೂ ಕೂಡ ಇದೆ. ನವಗ್ರಹ ವನಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಗಿಡಗಳು ಕೂಡ ಈ ನವಗ್ರಹ ವನದಲ್ಲಿ ಇದೆ. ಇನ್ನು ಈ ನವಗ್ರಹ ವನಗಳನ್ನ ಹೊರತಾಗಿ ಏನಿದೆ ಅಂತಂದ್ರೆ ಎಲ್ಲಾ ರೀತಿಯ ಹಣ್ಣಿನ ಗಿಡಗಳಿದೆ. ಈ ನವಗ್ರಹ ವನದಲ್ಲಿ ಮತ್ತೊಂದು ವಿಶೇಷತೆ ಏನು ಅಂತಂದ್ರೆ ರುದ್ರಾಕ್ಷಿ ಮರ. ತುಂಬಾ ಹೂ ಬಿಟ್ಟು ನಿಂತಿರುವಂತಹ ರುದ್ರಾಕ್ಷಿ ಗಿಡ ನಿಮ್ಗೆ ಕಾಣುತ್ತೆ. ತುಂಬಾ ಅಪರೂಪದಲ್ಲಿ ಇದು ಕಾಣಸಿಗುವಂಥದ್ದು ರುದ್ರಾಕ್ಷಿ ಮರ. ರುದ್ರಾಕ್ಷಿಯಲ್ಲಿ ಎರಡು ರೀತಿ ಇರುತ್ತೆ. ಅದರಲ್ಲಿ ಒಂದು ರುದ್ರಾಕ್ಷ, ಮತ್ತೊಂದು ಭದ್ರಾಕ್ಷ. ಸೊ ಅದು ರುದ್ರಾಕ್ಷ, ಇದು ಭದ್ರಾಕ್ಷ. ರುದ್ರಾಕ್ಷ, ಭದ್ರಾಕ್ಷ ಎರಡು ಕೂಡ ನಿಮ್ಗೆ ಕಾಣಸಿಗುತ್ತೆ. ಇದು ಅರಳಿ ಮರ. ಇಲ್ಲಿರುವಂತ ಒಂದೊಂದು ಗಿಡಗಳಿಗೂ ಕೂಡ ತನ್ನದೇ ಆದ ಒಂದು ರೀತಿಯ ಕತೆ ಇದೆ. ಯಾವೊಂದು ಒಂದು ತುಳಸಿ ಗಿಡದ ಪಾಟಲ್ಲಿ ಹುಟ್ಟಿರುತ್ತೆ. ಬಂದವರೆಲ್ಲ ಇದನ್ನ ಕಿತ್ತಾಕಿ ಕಿತ್ತಾಕಿ ಅಂತ ಮನೆಯವ್ರಿಗೆ ಹೇಳ್ತಾ ಇರ್ತಾರೆ. ಆ ಮನೆಯವರು ತಂದು ಇದನ್ನ ಇಲ್ಲಿ ನೆಟ್ಟಾಗ ಇಷ್ಟು ಹೆಮ್ಮರವಾಗಿ ಇವತ್ತಿಷ್ಟು ಚೆನ್ನಾಗಿ ಬೆಳೆದ್ ನಿಂತಿದೆ. ಇನ್ನು ನಮ್ಮ ಹತ್ತಿ ಗಿಡ ಕೂಡ ಹಾಗೆ 6 ವರ್ಷಗಳಿಂದ ಪಾಟಲ್ಲಿ ಬೆಳೆಸಿರ್ತಾರೆ. ಅದನ್ನ ಪ್ರೀತಿಯಿಂದ ಬೆಳೆಸಿ ಅದನ್ನ ಇಲ್ಲಿ ತಂದು ನಾಟಿ ಹಸುವಿನ ಸಗಣಿಯನ್ನ ಒಣಗಿಸಿ ಅದನ್ನ ಮಡಿಕೆಯಲ್ಲಿ ತುಂಬಿ ಭಸ್ಮ ಮಾಡಿ ವಿಭೂತಿಯನ್ನು ಕೂಡ ಮಾಡಲಾಗುತ್ತೆ. ಇನ್ನು ಪ್ರತಿ ತಿಂಗಳು ಒಂದಲ್ಲ ಒಂದು ವಿಶೇಷ ಕಾರ್ಯಕ್ರಮಗಳ ಜೊತೆ, ವಿಶೇಷ ಪೂಜೆಗಳ ಜೊತೆ ಎಲ್ಲ ತವರು ಮನೆಯವರು ಎಲ್ಲರೂ ಸೇರಿ ಸಂತೋಷ ಪಡಲಾಗುತ್ತೆ. ಇನ್ನು ಈ ತವರು ಮನೆಯ ಬಾಂಧವ್ಯ ಅನ್ನೋದನ್ನ ವರ್ಣನೆ ಮಾಡೋದಕ್ಕೆ ಅಸಾಧ್ಯ. ಒಮ್ಮೆ ಈ ತವರು ಮನೆಗೆ ಭೇಟಿ ಕೊಟ್ಟರೆ ಗೊತ್ತಾಗೋದು ಈ ತವರು ಮನೆ ಅಂದರೆ ಏನು ಅಂತ. ನೀವು ಒಮ್ಮೆ ತಪ್ಪದೆ ಈ ತವರು ಮನೆಗೆ ಭೇಟಿ ಕೊಡಿ.
ತವರೂರೇ ನನ್ನೂರು ಬಾಳ ಸುಂದರ, ಹೆತ್ತು ಹೊತ್ತು ಮುತ್ತಲಿಟ್ಟು ತಾಯಿಯ ಕರುಳು, ಹೊತ್ತು ಏರಿ ಹೊತ್ತು ಮುಳುಗಿ ಅಣ್ಣನ ನೆರಳು, ಬಾಡದೆ ಬರುತ್ತಿತ್ತು ತಂಗಿಯ ಸುಳಿಯು.
ತೋತಿ ಬರುತ್ತಿತ್ತು ಅಣ್ಣನ ನೆರಳು. ತವರೂರೇ ನನ್ನೂರು ಬಾಳ ಸುಂದರ, ಹೆತ್ತವರ ಹೂಮನವೇ ಮಮತೆ ಮಂದಿರ. ತವರೂರೇ ನನ್ನೂರು ಬಾಳ ಸುಂದರ. ಮನೆ ತುಂಬಿ ಕರೆಯುತ್ತಿದೆ ತಂದೆಯ ಧ್ವನಿ, ಮನೆ ತುಂಬಿ ಹರಿಯುತ್ತಿದೆ ಜೇನಿನ ಹನಿ. ಮನೆ ತುಂಬಿ ಕರೆಯುತ್ತಿದೆ ತಂದೆಯ ಧ್ವನಿ, ಮನೆ ತುಂಬಿ ಹರಿಯುತ್ತಿದೆ ಜೇ.